ಸ್ನೇಹಿತರೆ, ವಿಶ್ವ ಪರಿಸರ ದಿನದ ಶುಭಾಶಯಗಳು ಎಲ್ಲರಿಗೂ. ವಿಶ್ವ ಪರಿಸರ ದಿನದ ಅಂಗವಾಗಿ ನಾವು ಇವತ್ತು ಸಸಿಗಳನ್ನು ನಾಟಿ ಮಾಡಿದ್ದೀವಿ. ಈಗ ತಾನೇ ಒಂದು ವಾರದಲ್ಲಿ ಓಟೆ ಹೊಡೆದಿರ್ತಕ್ಕಂಥ ಮಾವಿನ ಸಸಿ, ಕಸಿ ಮಾವಿನ ಸಸಿಯ ನಾಟಿ ಮಾಡಿದ್ದೀವಿ. ನಾವು ಯಾವುದೇ ನರ್ಸರಿಯಿಂದ ಸಸಿಗಳನ್ನು ತಗೊಂಬರಕ್ಕೆ ಹೋಗ್ತಿರಲಿಲ್ಲ. ನಮ್ಮವೇ ಇಲ್ಲಿ ಮಾವಿನ ಸಸಿಗಳು ಹೊಟ್ಟೆ ಹೊಡೆದಿದ್ವು, ಅವನ್ನೇ ಹಾಕಿದ್ದೀವಿ. ಸ್ನೇಹಿತರೆ, ಇವತ್ತಿನ ದಿನ global warming ಅಂತಕ್ಕಂಥದ್ದು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣಪ್ಪ ಏನಂದರೆ, ವಾತಾವರಣದಲ್ಲಿ ಆಗಾಗ್ಗೆ ಏರುಪೇರು ಆಗ್ತಾ ಇರೋದು. ಒಂದು ಕಡೆ ಮಳೆ ಎಲ್ಲಿಯಾದರೂ ಸಹಜವಾಗಿ ಸಾಕಷ್ಟು ಮಳೆ ಆಗೋದು, ಇನ್ನೊಂದು 10 ಕಿಲೋಮೀಟ್ರ್ ಮುಂದೆ ಹೋಗಿ ಯಾವುದೇ ಥರದ ಮಳೆ ಆಗದೇ ಇರೋಂತಹ ಪರಿಸ್ಥಿತಿ ಈ global warming ಸಾಮಾನ್ಯವಾಗಿ ಅರ್ಥ ಮಾಡ್ಕೊಳೋದಾದರೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನಂತ ಅಂದರೆ, ಸಸಿಗಳ ಒಂದು ಕಡಿತಾ ಇರೋದು, ವಾತಾವರಣದಲ್ಲಿ ಮರಗಳ ಸಂಖ್ಯೆ ಕಡಿಮೆ ಆಗ್ತಾ ಇರೋದು. ಹಾಗೆಯೇ ಈ ವಾತಾವರಣ ವೈಪರೀತ್ಯ ಅಂದರೆ ಈ ಒಂದು ಭೂಮಿಗೆ ರೈತರೆಲ್ಲ ಕೆಮಿಕಲ್ ಗೊಬ್ಬರವನ್ನು ಹಾಕ್ತಿರೋದ್ರಿಂದ ಒಂದು ಭೂಮಿ ಸತ್ವವನ್ನು ಕಳೆದುಕೊಂಡು ಅದರಿಂದ ಕೂಡ ಒಂದು ಬಿಸಿಲಿನ ತಾಪಮಾನ ಹೆಚ್ಚಿಗಾಗಿ ಅದು global warming ಆಗ್ತಾಯಿದೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಈಗ ಒಂದು 5 ವರ್ಷಗಳ ಕೆಳಗೆ ನಮ್ಮ ಭೂಮಿ ಸಹ ಇದು ಯಾವ ಥರ ಭೂಮಿ ಇದೆ ನೋಡಿ, ಇದೇ ಥರ ಬಟ್ಟ ಬಯಲು, ಯಾವುದೇ ಥರ ಸಸಿಗಳು ಒಂದು ಒಡ್ನಲ್ಲಾಗಲಿ ಹೊಲದಲ್ಲಾಗಲಿ ಯಾವುದೇ ಸಸಿಗಳು ಇರ್ತಿರಲಿಲ್ಲ. ನಾವು ಈ global warming ಮತ್ತು ಈ ಅರಣ್ಯ ಇಲಾಖೆ ಇಂದ ಸ್ವಲ್ಪ ಮಾಹಿತಿಯನ್ನು ತೆಗೆದುಕೊಂಡ ನಂತರ ಈ ಒಂದು ತ್ಯಾಗದ ಗಿಡಗಳು ಹಾಗೂ ಸಿಲ್ವರ್ ಗಿಡ, ಬೇವಿನ ಗಿಡ, ಅರಳಿ ಗಿಡ ಹಾಗೂ ಇದು ಸುಬಾಬುಲ್ಲ ಈ ಥರ ಎಲ್ಲ ನಮೂನಿ ಗಿಡಗಳನ್ನು ನಮ್ಮ ಒಂದು ಈ ಒಡ್ನಲ್ಲಿ ಹಾಕಿದ್ವಿ. ಇದು ನಮ್ಮದು ದಿನ್ನೆ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಹೆಚ್ಚಿನದಾಗಿ ಬೇವಿನ ಸಸಿಗಳು ಬೇಗ ಅಭಿವೃದ್ಧಿ ಹೊಂದೋದಿಲ್ಲ. ಅದರಿಂದ ಆದರೆ ಈ ಒಂದು ತೇಗದ ಗಿಡಗಳು ಹೆಚ್ಚಿನದಾಗಿ ಬೆಳವಣಿಗೆಯನ್ನು ಹೊಂದ್ತಾ ಇದ್ದಾವೆ. ಈಗ ಕೇವಲ 3 ವರ್ಷದ ಗಿಡಗಳಿವು. ಸ್ನೇಹಿತರೆ, ವಿಶ್ವ ಪರಿಸರ ದಿನ ಅಂದರೆ ಕೇವಲ ಗಿಡಗಳನ್ನು ಹಾಕಿ ಕೈ ಬಿಡೋದಲ್ಲ. ಈ ಒಂದು global warming ಅಂದರೆ ವಾತಾವರಣ ಏರುಪೇರು ಆಗೋದಕ್ಕೆ ಕಾರಣ ಏನಾಗ್ತಾ ಇದೆ ಮತ್ತು ಇದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಎಲ್ಲರೂ ಯೋಚನೆ ಮಾಡ್ಬೇಕಂತ ಸಂದರ್ಭ ಇದು.
Global warming ಮುಖ್ಯ ಅಂದರೆ ಒಂದೇ ಜಾಗದಲ್ಲಿ 10ರಿಂದ 20 ಸೆಂಟಿಮೀಟ್ರ್ ಮಳೆ ಆಗೋದು, ಬೇರೆ ಕಡೆ ಅಲ್ಲಿಂದ 10 ಕಿಲೋಮೀಟ್ರ್ ಮುಂದೆ ಹೋದರೆ ಯಾವುದೇ ಥರ ಒಂದು ಸ್ವಲ್ಪ ಕೂಡ ಮಳೆ ಬರದೇ ಇರತಕ್ಕಂತಹ ಪರಿಸ್ಥಿತಿಯಾಗಿದೆ. ಪ್ರತಿಯೊಬ್ಬರು ಆದ ಕಾರಣ ತಮ್ಮ ಹೊಲಗಳಲ್ಲಿ ಅಥವಾ ಮನೆಗಳ ಸುತ್ತಮುತ್ತ ಸಾಧ್ಯವಾದಷ್ಟು ಸಸಿಗಳನ್ನು ನೆಟ್ಟು ಅವುಗಳನ್ನು ಒಂದು 2ರಿಂದ 3 ವರ್ಷ ಪೋಷಣೆ ಮಾಡಿದರೆ ವಾತಾವರಣದಲ್ಲಿ ತಂಪು ವಾತಾವರಣ ಉಂಟಾಗುತ್ತದೆ. ಈ ವರ್ಷ ಬೇಸಿಗೆಯಲ್ಲಿ 45ರಿಂದ 46 ತನಕ ಒಂದು ತಾಪಮಾನ ಏರಿಕೆ ಆಗಿತ್ತು. ಈ ತಾಪಮಾನವನ್ನು ಕಡಿಮೆ ಮಾಡಬೇಕಂದ್ರೆ ಮುಖ್ಯವಾಗಿ ನಾವು ಸಸ್ಯಗಳನ್ನು ಬೆಳೆಸಬೇಕು. ಈ ಸಸ್ಯಗಳು ಹೆಚ್ಚಾಗಿ ಬೆಳೆಸೋದ್ರಿಂದ ವಾತಾವರಣದಲ್ಲಿ ತಾಪಮಾನ ಸಹ ಕಡಿಮೆ ಆಗುತ್ತದೆ. 30ರಿಂದ 35 ಸರಾಸರಿ ಇದ್ದರೆ ಉತ್ತಮವಾಗಿರ್ತಕ್ಕಂತಹದ್ದಾಗಿರ್ತದೆ. ಅದಕ್ಕೋಸ್ಕರ ಮತ್ತು ಮಳೆ ಕೂಡ ಎಲ್ಲ ಭಾಗಕ್ಕೂ ಸರಿಸಮಾನವಾಗಿ ಆಗುತ್ತೆ. ಪ್ರತಿಯೊಬ್ಬರು ತಮ್ಮ ಜಮೀನುಗಳಿಲ್ಲದೆ ಇರ್ತಕ್ಕಂಥವ್ರು ಮನೆಯ ಸುತ್ತ ಒಂದೇ ಒಂದು ಮರ ಅಥವಾ ಯಾವುದೇ ಹಣ್ಣು ಕೊಡೋ ಮರ ಹಾಕ್ಕೊಂಡ್ರೆ ಅದರಿಂದ ತುಂಬ ಉಪಯೋಗ ಆಗುತ್ತೆ. ಈ AC, fan, fridge, ಇದು ಏರ್ ಕೂಲರ್ಗಳಿಗೆಲ್ಲ ಸಾಕಷ್ಟು ಹಣವನ್ನು ವ್ಯಯ ಮಾಡಿ ನಂತರದಲ್ಲಿ ಮತ್ತೆ ಅವಕ್ಕೆ ಕರೆಂಟ್ ಅಂದರೆ ಎಲೆಕ್ಟ್ರಿಸಿಟಿ ಕೂಡ ಅವಕ್ಕೆ ಬಳಸಬೇಕಾಗತ್ತೆ. ಅದರ ಬಿಲ್ಲು ಸಹ ಕಟ್ಟಬೇಕು. ಆದರೆ ಒಂದು ಮರ ನೀವೇನಾದರೂ ಸಾಕಿದ್ದೆ ಅದರಲ್ಲಿ ಹಣ್ಣಿನ ಮರ ಏನಾದರೂ ಹಾಕಿದರೆ, ಮಾವಿನ ಮರ ಅಂತ ಇಟ್ಕೊಳ್ಳೋಣ, ಮಾವಿನ ಮರದಲ್ಲಿ ಹಣ್ಣನ್ನು ಸಹ ಕೊಡುತ್ತದೆ. ನಿಮಗೆ ಆರ್ಥಿಕ ಸಂಕಷ್ಟ ಎದುರಾದಾಗ 10ರಿಂದ 15 ವರ್ಷದ ಮರ ಇದ್ದಾಗ ಅದನ್ನು ನೀವು ಮುಟ್ಟಿಗೆ ಸಹ ಮಾರ್ಕೋಬೋದು. ಇನ್ನೂ ಒಂದಂದರೆ ಅದರಲ್ಲಿ ಅನೇಕ ಆಯುರ್ವೇದಿಕ್ ಗುಣಗಳಿವೆ. ಪ್ರತಿದಿನ ಒಂದು ಎಲೆ ಮಾವಿನ ಎಲೆಯನ್ನು ಹಲ್ಲು ತಿಕ್ಕೋದಕ್ಕೆ ಉಪಯೋಗಿಸೋದ್ರಿಂದ ನಿಮ್ಮಲ್ಲಿ ಸಕ್ಕರೆ ಕಾಯಿಲೆ ಬರೋದಿಲ್ಲ ಹಾಗೂ ಹಲ್ಲಿನ ತೊಂದರೆಗಳೇ ಬರೋಲ್ಲ, ಹಲ್ಲು ಉಳುಕು ಬರೋಲ್ಲ. ಬೇವಿನ ಮರವನ್ನೇನಾದರೂ ನೀವು ಸಾಕಿದ್ದೇ ಆದಲ್ಲಿ ಬೇವಿನಿಂದ ನಿಮ್ಮ ಮನೆಗಳನ್ನು ಕಟ್ಟಬೇಕಾದ್ರೆ ಅದರಲ್ಲಿ ಮುಟ್ಟುಗಳನ್ನು ಸಹ ಬಳಸ್ಬೋದು. ಹಾಗೆ ಬೇವಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ದಿನ 2 ಎಲೆ ಬೇವಿನ ಎಲೆ ತಿನ್ನೋದ್ರಿಂದ ನಿಮಗೆ ಯಾವುದೇ ಥರದ ವೈರಸ್ ಅಟ್ಯಾಕ್ ಆಗೋದಿಲ್ಲ. ಹಲಸಿನ ಮರ ಏನಾದರೂ ನೀವು ಸಾಕಿದ್ದೇ ಆದಲ್ಲಿ ಹಲಸಿನ ಮರದಿಂದ ಅನೇಕ ಇರ್ತಕ್ಕಂಥ ಔಷಧಿ ಗುಣಗಳಿದ್ದಾವೆ. ಹಾಗೂ ಹೆಚ್ಚೆಚ್ಚು ಆಮ್ಲಜನಕವನ್ನು ಸಹ ನಿಮಗೆ ಅವು ಕೊಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಸಹ ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಇರುತ್ತದೆ. ದಯಮಾಡಿ ಎಲ್ಲರೂ ಸಹ ಸಾಧ್ಯವಾದಷ್ಟು ಸಸಿಗಳನ್ನು ಬೆಳೆಸೋ ಕಡೆ ಒಂದು ಮನಸ್ಸು ಮಾಡಬೇಕು. ಹಾಗೆ ನಮ್ಮ ಚಾನಲ್ ನಿಮಗೆ ಇಷ್ಟ ಇದ್ದರೆ, ನಮ್ಮ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.